ನೋಡ್ರಿ, ನನ್ನ ಕೈ ನಾ ಮದ್ರಂಗಿ ಹಚ್ಕೊಂಡೀನಿ.
ನನ್ನ ಫಸ್ಟ್ ಮದ್ರಂಗಿ ಹಚ್ಕೊಂಡು ಮತ್ತೆ ನನಗೂ ಸ್ವಲ್ಪ ಹಚ್ಚ್ರಿ ಮದ್ರಂಗಿ ಇಲ್ಲ.
ನೋಡ್ರಿ, ನಮ್ಮ ಅಕ್ಕ ಅದು ಈಗ ಬಂದಾರ. ನಾಳೆ ಪೂಜೆ ಐತ್ರಿ, ಪೂಜೆಗೆ ಹೋಗ್ಬೇಕು. ಈಗ ಇವ್ರು ಬಂದು ಈಗ ಬಂದಾರ್ರಿ. ಕಡ್ಲಿ ಗಿಡ ತಿನ್ನತ್ತಾರ ನೋಡ್ರಿ ಇಲ್ಲಿ. ಈ ಥರ ತಿಂದು ಹೋಗಟ್ಟಾರ ಇವ್ರು ಮೂರು ಮಂದಿ. ಇಲ್ಲಿ ನೋಡ್ರಿ, ಮಿಲ್ಕು ನೋಡ್ರಿ ಹೆಂಗೆ ಕುಂತೈತಿ.
ಮಿಲ್ಕು ನೋಡ್ರಿ. ಇಲ್ಲ ಇಲ್ಲ, ಖಾಲಿ ಐತಿ. ಗ್ಲಾಸ್
ಮಿಲ್ಕುಂದು ಗ್ಲಾಸ್ ಖಾಲಿ ಆಗೈತ್ರಿ. ಅವಾಗ ಎರ್ದೇವ್ರಿ ಸಣ್ಣವಾಗ ಮಕ್ಕೊಂದೈತಿ.
ಬಿದ್ದ ನೋಡಲ್ಲಿ ಇವ ಬೇಬಿ ಗುಂಡ ಬಿದ್ದ ನೋಡಲ್ಲಿ, ಅಲ್ಲಿ ಬಿದ್ದ ನೋಡಲ್ಲಿ.
ನಾಳೆ ಬೆಳಗ್ಗೆ ಪೂಜೆ ಐತ್ರಿ ಹತ್ತಕ್ಕೆ. ಹತ್ತು ಗಂಟೆ ಅಂದ್ರೆ ನಾವು ರೆಡಿಯಾಗಿ ಹೋಗ್ಬೇಕ್ರಿ.
ಎಲ್ಲಿ ಇದು ಮಾಡೋದು ಕೊಟ್ಟಿದ್ದಕ್ಕೆ ಮನಸ್ಸು ಎದಕ್ಕೆ ನೋಸದ್ ಪಾಪ ಮತ್ತೆ ಕೊಟ್ಟವ್ರದ್ದು.
ನೋಡ್ರಿ, ನಮ್ಮ ತಂಗಿ ಅದು ಈಗ ಬಂದ್ರೆ ಇರ್ಲಿ ಹೇಳ.
ನಾವು ರೊಟ್ಟ್ಯಾಗ ಒಂದೊಂದು ಎರಡು ಮಾಡ್ಕೊತಿದ್ವಿ.
ನೀ ಎಲ್ಲಿ ಹೋಗಿದ್ದಿ ಮೊಮ್ಮಗಳ ಕೇಳ್ತಾವ ನೀನು.
ಎಲ್ಲಿ ಹೋಗಿ
ನಾ ಇಲ್ಲೇ ಹೊರ್ಗ ಕೂತೇನಿಲ್ಲ, ಮಾತಾಡ್ಸಿಂದ ದುಡ್ಡು ಬೇಡ ಹತ್ತಿದ್ಲಕ್ಕಿ.
ಅದ ಎಲ್ಲಿ ಮಾತಾಡ
ಮತ್ತೇನು
ಬಿಟ್ಟಾಗ ತೋರ್ಸಾತಾನೆ ಈಗ ನಮ್ನ.
ರೆಡಿ ಮಾಡಾತ
ನೋಡ್ರಿ, ಇವತ್ತ ಪಡಿ ಪೂಜೆ ಅಷ್ಟೇ ಐತಂತ, ಹಾಗಾಗಿ ಬಂದೀವಿ ನಾವು. ಇಲ್ಲೆಲ್ಲ ಕಾಯಿಪಲ್ಲೆ ಹೆಚ್ಚಾತಾರ್ರಿ ಈಗ ಅಡ್ಗೆ ಮಾಡಾಕ. ಮತ್ತು ನಾಳೆ ಮಹಾಪೂಜೆ ಐತಲ್ರಿ, ಹಾಗಾಗಿ ಎಲ್ಲ ಕಾಯಿಪಲ್ಲೆ ಸ್ವಚ್ಛ ಮಾಡಿ ಕೊಡತ್ತಾರ್ರಿ ಇವರೆಲ್ಲರೂ.
ನೋಡ್ರಿ ನಮ್ಮ ಅತ್ತಿನ.
ನೋಡ್ರಿ ನಮ್ಮ
ತಗೊಳ್ಳ ಸಂಧ್ಯಾ, ವಿಡಿಯೋ ಮಾಡಾತೇನೆ.
ಎಲ್ಲ ಇನ್ನ ಆಗಿಲ್ಲಲ್ಲ.
ಏ ಸ್ಟಾರ್ಟ್ ಮಾಡತ್ತಿಲ್ಲ ಅಲ್ಲ?
ವಿಡಿಯೋ ಮಾಡಿದೆ, ಫೋಟೋ ತೆಗೆದೆ.
ಹಾ, ವಿಡಿಯೋ ಮಾಡಾತೇನೆ.
ಈ ಈ ಕಡೆ ನೋಡ್ರಿ ಅಮ್ಮರ, ಈ ಕಡೆ ನೋಡ್ರಿ.
ಮಗಲೇಲೆ ಅತ್ತಿರಿ ಅನ್ಬೇಕು ನೀ.
ಏ ಮುಂದಾಗ ಇಲ್ಲೇ ಬರ್ತೈತಿ, ನೀ ಎತ್ತ ಫ್ಲವರ್.
ನಾ ಬದ್ನಿಕಾಯಿ ಹಚ್ಚಾತೇನೆ ನೋಡ್ರಿ.
ಯೂಟ್ಯೂಬ್ ಚಾನಲ್.
ಯೂಟ್ಯೂಬ್ ಚಾನಲ್.
ಸ್ವಾಮಿ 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 ಸ್ವಾಮಿ.
ಅಮ್ಮು
ಓಂ ಶ್ರೀ ಹರಿ ರಸ ಪಂಡಿತನೆಯಪ್ಪ.
ಸ್ವಾಮಿ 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 ಓಂ ಶ್ರೀ ಸ್ವಾಮಿ.
ನೀನ್ ಇನ್ಸ್ಟಾ ಅಪ್ಲೋಡ್ ಮಾಡ್ತೇನೆ? ಪ್ರತಿ ಸಲ ವಿಡಿಯೋ ಅಪ್ಲೋಡ್ ಮಾಡ್ತಿಲ್ಲ? ಹ್ಮ್, ನೀ ಇಲ್ಲಿ
ಇನ್ನ ಅನ್ನಕ್ಕೆ ಹಾಕಿಲ್ರಿ, ವಾಸನೆ ಇಲ್ಲ ಬರತೈತಿ. ಅನ್ನಕ್ಕೆ ಹಾಕ್ಮೇಲೆ
ಫೋನ್ ಮಾಡತ್ತೈತಿ ಅದು ಗುಂಡು. ನೋಡ ನೋಡು ಗುಂಡು,
ತಾವ್ ತಗೋತಾರ ಏನ್ರ ಅದ ನಂಗೆ ಕೊಡ್ಸಾತಿ.
ಏ ಗುಂಡು, ನಮ್ಮ ಮಿಲ್ಕು ನೋಡ್ರಿ ಓಡಾಡತ್ತಾಳ. ನಾ ಮಾಡತ್ತೀನಿ ಬಂಗಾರ. ಇವ್ರು ನೋಡ್ರಿ, ಇವ್ರಿಬ್ರು ಹೆಂಗ್ ಕುಂತಾರ ಫೋನ್ ಹಿಡ್ಕೊಂಡ್. ನಮ್ಮ ಅಕ್ಕ ಇಲ್ಲಿ ಕುಂತಾಳ್ರಿ.
ಓಂ ಶಂಕರಾಯ ನಮಃ.
ಹಾಯ್ ಮಾಡ.
ಓಂ ಜಟಾವಳಿನೇ ನಮಃ. ಓಂ ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ.
ಹಾಯ್ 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 ಫ್ರೆಂಡ್ಸ್.
ಓಂ ಉಗ್ರಾಯ ನಮಃ. ಓಂ ಕುಮಾರಿಯೇ ನಮಃ. ಓಂ ಗಂಗಾಧರಾಯ ನಮಃ.
ದೂರ ನಿಂಡ್ರಿ, ಕಾಣ್ತೀನ ಸನ್ನೆಪ್ಪ ಕಾಣವಲ್ಲ.
ಓಂ ಜಟಾಧರಾಯ ನಮಃ. ಓಂ ಭೀಮಾಯ ನಮಃ. ಓಂ ಕವಚನೇ ನಮಃ. ಓಂ ತ್ರಿಪುರ
ಈಕಿನ್ ಬೇಕಾದ್ರೆ ಲೈಕ್ ಮಾಡ್ರಿ, ಈಕಿನ ಕೊಟ್ಟು ಕಳಿಸ್ತೀನಿ ನಿಮ್ಮ ಜೋಡಿ.
ಸರ್ವಶಕ್ತಿಧರಾಯ ನಮಃ.
ಫೋನ್ ಬೇಕಾಗಿತ್ತು
ಓಂ ಅನ್ನಪೂರ್ಣೇಶ್ವರಾಯ ನಮಃ.
ರೆಡಿ ಮಾಡ್ಯಾರ ನಾಳೆ ಪೂಜೆಗೆಲ್ಲ.
ಸುಮ್ಮನೆ ಅಮ್ಮ, ಏ ಅಮ್ಮ.
ಹೊಡಿ ಬಿಚ್ಚು.
ಆಂಟಿ ಎಲ್ಲಾರು
ಹೊಡಿ ಬಿಚ್ಚು.
ಹೂ ಬಿಚ್ಚಾತಾರ ಸುಮ್ ಸುಮ್ಮ.
ಹೊಡ್ಯೋದು ಬಿಚ್ಚು.
ನಾವು ಅದು ಹೋಗಿದ್ರೆ ಆಂಟಿ ಗರವಂಟಿ.
ಅಪ್ಪಾಜಿನೂ ಅಂತ ನಾಳೆ ಆಟಾಡ್ಬೇಕಂದ್ರೆ ಅನ್ಕೋಬೇಕಲ್ಲ ಇಲ್ಲಿ.
ಹ್ಮ್ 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 ಹೂ ಬಿಚ್ಚಾತಾರ.
ಕೊಡನಿಲ್ಲ.
ಇಲ್ಲಿ ಬದ್ನಿಕಾಯಿ ಹರ್ಚಾಕೋತೇವಿ.
ರಿಸ್ಕ್ ಒಯ್ದಿಡ ನಾವ್ ಹಿಂಗ್ ಮಾಡ್ರಿ.
ಬದ್ನಿಕಾಯಿ ಹಚ್ಬೇಕ್ರಿ ಇಷ್ಟಕ್ಕೊಂದು.
ಚಾಕು ಇಲ್ಲಿ ಯಾವ್ದ ನೋಡ್ರಿ.
ಓಮ ಎದಕ್ಕ
ಬದ್ನಿಕಾಯಿ ಹಾಕಂತ.
ಬದ್ನಿಕಾಯಿ ಹಾಕ್ಲಿ?
ಬದ್ನಿಕಾಯಿ
ಅಲ್ಲ, ಮತ್ತೆ ಅತ್ತಿ ಮಾಡಿಲ್ಲ ಅಂತ ಅಂತೀರಂತ ನೀವು ಮಾಡಾತ ಅಮ್ಮ.
ಹೇಳ್ತಾವಳ ನನ್ನ ಮೊಮ್ಮಗಳು ಈಗ.
ಇವ್ರು ನೋಡ್ರಿ, ಕೆಲಸ ಮಾಡಿ ಮಾಡಿ ಸುಸ್ತಾಗಿ ಇಲ್ಲಿ ಕುಂತಾರೆ ಇಬ್ರು.
ನೋಡ್ರಿ, ಅವರೆಲ್ಲಾ ಕರೆಕ್ಟ್ ಕೆಲಸ ಮಾಡತ್ತಾರಲ್ಲ ಅಂತ ನೋಡತ್ತೇವ್ ನಾವ್ ಇಬ್ರು.
ಚಪ್ಪ ಬಿಡತ್ತಾವ ನೋಡಿ ಸುಬ್ಬು. ಅದ್ ಹೂ ಇದು ಮಾಡತ್ತಾರ ಅವ್ರು.
ಅಲ್ ಮಾಡತ್ತಾರ.
ಅದ್ರಾಗ ಹುಳಾದಿರ್ತಾವ ನೋಡಿ, ಕರ್ಕೊಂಡ್ ಹೋಗೋರ್ಗೆ. ಗಿಡಿ ಗಿಡಿ ಅದೇ ಒಂದು ಕುಂತಿದ್ದೇವ್ರಿ.
ಮೊಮ್ಮಕ್ಳು ಬಾಳ ಕೆಲಸ ಮಾಡತ್ತಾರ.
ಮಾಡ್ರಿ.
ಅವ್ರ ಮಾವ ಫ್ಯಾಷನ್ ಅಲ್ಲಿ.
ಇವತ್ತು ಅದಾರನ?
ಹಾ.
ಅದ್ರಾಗ ಹುಳಾದಿರ್ತಾವ ನೋಡು, ಅದಕ್ಕೆ ಹಾಕಿ.
ಚೀಲ
ನಂದೆಲ್ಲಾರು ಮಾಡೇ ನಾ ಕೆಲಸ ಮಾಡಕ್ ಬರ್ಬೇಕು,
ಹ್ಮ್
ನಾ ಕೆಲಸ ಮಾಡಕ್ ಬರ್ಬೇಕು ಅನ್ನತ್ತಿದ್ದಕ್ಕೆ.
ನೋಡ್ರಿ, ನಾವಿಬ್ರು ನಾವ ಇಬ್ರು ಇಷ್ಟು ಕೆಲಸ ಮಾಡೇವಿ. ಇವ್ರು ನೋಡ್ರಿ, ಏನು ಕೆಲ್ಸಾನ ಮಾಡುದಿಲ್ಲ ನೋಡ್ರಿ. ಅವ್ರ ಅಂತಿರ್ತಾರ, ಇವ್ರ ಬಿಲ್ಡಪ್ ಅಷ್ಟೇ ಇವ್ರದ್ದು ಇರ್ತಾರ. ಏನ್ರಿ?
ಎಲ್ಲದ್ಲಕ್ಕಿ ಅಲ್ಲದ. ಹ್ಮ್
ಏನೊಂದ್ ಚೀಲಾನ ತುಂಬಾತಿಲ್ಲ ಇದು ಒಟ್ಟು.
ಅಲ್ಲ, ಅವ್ರಿ
ಅಯ್ಯ, ಖುಷಿ ನೋಡಕ್ಕಿಗೆ ಅವ್ರ ಅಕ್ಕನ ಮೇಲೆ ಅಡ್ಡಾಡೋದಕ್ಕೆ. ಕೂದ್ಲ ತಿಂತ ನೋಡ್, ಕೂದ್ಲ ನೋಡತ್ತ ಜಗ್ಗತ್ತ. ಟಕಲು ಅಂತದ ಟಕಲು.
ಫುಲ್ ಖುಷಿ ಆಗೈತ್ ನೋಡಿ ಆಕಿಗೆ.
ಹ್ಮ್ ನೋಡ, ಆಕಿ ನೋಡಾತ ಮತ್ ಓಡಾಡತ್ತ ಅಲ್ಲಿ.
ಈಕಿ ನೋಡತ್ತ ಮತ್. ನಿಮ್ ತಂಗಿ ಕರತ, ನಿಮ್ ತಂಗಿ ಕರತ, ಎತ್ಕೊಂಡ್ ಅಡ್ಡಾಡ್ಬೇಕಂತ ಕಿನ್ನಿ. ನೀರ್ ಅದಾವ ಇಲ್ಲ ಇದ್ರಾಗ? ಹಂಗ ನಾವ್
ಇಲ್ಲಿ ನೋಡ್ರಿ, ಹೋಳ್ಗಿ ಮಾಡತ್ತಾರ. ನಾಳೆ ಹೋಳ್ಗಿ ಊಟ ಐತಿ ಮಹಾಪೂಜೆಕ, ಹಂಗಾಗಿ ಇಲ್ಲೇ ಹೋಳ್ಗಿ ಮಾಡಕ್ ಹಚ್ಚಾರ್ರಿ.
ವಿಡಿಯೋ ಮಾಡತ್ತಾರ.
ನೋಡ್ರಿ, ಈಗೆಲ್ಲ ಕೆಲಸ ಮುಗೀತು. ಈಗ ಮನೆಗೆ ಹೊಂಟೇವಿ. ಈಗ ಬೆಳಗ್ಗೆ ರೆಡಿಯಾಗಿ ಬರ್ಬೇಕ್ರಿ ನಾವು ಪೂಜೆಕ.
ಈಗ ಅದು ಹೆಂಗ್ ಉಡ್ತೈತ್ ನೋಡಿ ಒಯ್ದೆ.
ಹ್ಞೂ
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ.
ನೋಡು, ಆಡಾಡತೈತಿ. ಬಿದ್ದಿ ಹಿಂದೆ ಆತೇನು ಮುಗೀತು.
ನೋಡ್ರಿ, ಈಗ ಬಂದ್ವಿ
ಇನ್ನೊಂದು ಇನ್ನೊಂದು ಹಾಕೊಂಡಾರ ಮತ್ತೆ
ಈ ಕಡೆ ಹಂಗಲ್ಲ ನೋಡ, ಹಿಂಗ್
ನೋಡ್ರಿ.
ನಡಕೊಂದ್ ಹಾಕೊಂಡಾರ.
ಹಿಂಗ್ ಮಾಡ್ಬೇಕಾ?
ಹಾ, ನಾನು ಹಂಗ ಮಾಡ್ತಿದ್ನಿ.
ನಿಂದ ಹಿಂಗ ಮಾಡಿ
ಕೈಯೆಲ್ಲ ಮುಚ್ಕೊಂಡೆ.
ನೋಡ್ರಿ, ನಾವ್ ಈಗ ಬಂದ.
ಕೈಯೆಲ್ಲ ಮುಚ್ಕೊಂಡ ಹಾಳಿ
ಹಿಂಗ್ ಮಾಡದ
ಗುಂಡು ನೋಡ್ರಿ, ಗುಂಡು ನೋಡ್ರಿ, ಗುಂಡು
ತೊಗೊಳಕ್ ಎಟ್ಟು ಗುದ್ದಾಡತ್ತ ನೋಡ.
ಏನೇನ್ ಅಂತಾರಲ್ಲಿ ಅದದ
ಗುಂಡು ಗುಂಡು ಗುಂಡಮ್ಮ.
ಚಾ
ಇಲ್ಲ ನೋಡ, ಇಲ್ಲ ನೋಡ.
ಬ್ರೆಡ್ ಚೂರಿ,
ಎರಡು ಕೈಯನ್ನು
ಜಾಮ್ ಚೂರಿ.
ಕುಂತ ಕುಂತ ನಾನು ಹಾಕ್ತಿದ್ದೆ. ಹಾಂ,
ನೋಡ್ರಿ, ನಮ್ಮ ಮಿಲ್ಲು ನಮ್ಮ ಮಿಲ್ಲುಗ್ ದುಡ್ಡು ಬೇಕಂತ್ರಿ.
ಬಿಳೆ ಕೊಡ್ಲಾ, ಬಿಳೆ ಕೊಡ್ಲಾ. ಬಂದೇ ಬಿಟ್ಟವ್ರಿ. ಚಾ ಮಾಡ್ಕೊಂಡ್ ಕುಡಿಯಾಕ.
ಈಗ ಬಂದ ಚಾ ಮಾಡಾವ್ತೇವ್ರಿ. ತಂಡಿ ಐತಲ್ಲ, ಅದಕ್ಕೆ ಚಾ ಕುಡಿತೇವ್ರಿ. ನಮ್ಮ ಮಿಲ್ಕುಗ ದುಡ್ಡು ಬೇಕಂತ್ರಿ. ಆಕಿಗೆ ಹಾಲು ಎತ್ತಿಟ್ಟೇನ್ರಿ ಕುಡಿಯಾಕ. ಏನ ಚಾ ಕುಡಿತೀವಿ. ಭಾಳ ತಂಡಿ ಐತ್ರಿ ಇಲ್ಲಿ. ಅದು ಸುಡ್ತಾ ತಡಿ ಬಂಗಾರ. ಕುದಿ ಆಗ್ತೈತಿ. ಕುದ್ಮೇಲೆ ಚಾ ಕುಡಿದು ಹಾಸ್ಕೊಂಡ್ ಮಕ್ಕೋದ್ರಿ. ನೋಡ್ರಿ, ನಮ್ಮವ್ವ ಮದ್ರಂಗಿ ಹಚ್ಕೊಂಡ್ ಹೆಂಗೆ ಮಕ್ಕೊಂದ.
ಇಲ್ಲಿ ನೋಡ್ರಿ.
ಏ ಮಕ್ಕೋತೀರಿ ನೀವು ಇಬ್ರು?
ಶಿವ್ಯಾ, ಇಶಾ ಇಬ್ರು ಮುಂಜಾನೆ ಐದಕ್ಕೆ ಬಸ್ತಾವಳ ಆಂಟಿ ಮೊಕ್ಕರ್.
ಬೆಳಗ್ಗೆ ಎದ್ದೇಳ್ಬೇಕು, ಮಕ್ಕೋರಿ. ತಡಿ. ಗುಂಡು ನೋಡ್ರಿ, ಇನ್ನ ಮಕ್ಕೊಂದಿಲ್ಲ. ಟೈಮ್ ಒಂದು ಗಂಟೆ ಆತ್ರಿ. ಬೆಳಗ್ಗೆ ಜಲ್ದಿ ಎದ್ದೇಳ್ಬೇಕ.
ವಿಶಾಲ್ ಬಂದ್ ಬಂದೈತ್ರಿ ಅದ.
ಇನ್ನ ಮಠ ಇವ್ರು ಮಕ್ಕೊಂದಿಲ್ಲ.
ಬರೀ ಮೂರ ತಾಸು ನಿದ್ದಿ ನೋಡ ಎಲ್ಲಾರ್ಗಿ.
ಆಂಟಿ.
ಮದ್ರಂಗಿ ಹಚ್ಕೊಂಡ್ ಮಕ್ಕೊಂದಾರ.
ಇಶಾಗ ನಿದ್ದಿಲ್ಲ.
ಅಮ್ಮ.
ಅಕ್ಕ ತಂಗಿ.
ನಮ್ಮ ಗುಂಡು ನಿದ್ದಿನ ಬಂದಿಲ್ಲ ಇನ್ನ. ಒಂದು ಗಂಟೆ ಆದರೂ.
ಮೀನಾಗೈತ್ರಿ, ಮೀನಾಗೈತ್ರಿ, ಮೀನು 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 ಮೀನು. ಇವ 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 ಎತ್ತಾಗಿತ್ತೈತ್ರಿ ಇವ ನಮ್ಮನ್ನ.
ಏ ಏ ಸಾಕ.
ಮತ್ತು ಹೋಗ್ಸಿಲ್ಲ ಆತಾಳ.
ಅದನ್ನ ನೀ ಹತ್ಕೊಂಡ, ಇದನ್ನ ನಾ ಹತ್ಕೋತೀನಿ.
ಹ್ಞೂನ್ವಾ?
ನೋಡ, ಒಂದ್ ಕೈ ಮುಗಿತೈತೆ ಅಂದ್ರೆ ಈಕಿ.
ಹ್ಞೂ, ಹಂಗ ನಿಂದು ಅಳಗಿಸ್ತೇನೆ ಮತ್ತೆ. ಹ್ಞೂ, ಆಚೆ ಕಡೆದು ಅಗಲ್ ಮಾಡ್ಕೈ ಚಾದ್ರ ಗತ್ತೈತಿ.
ಇದು ಇದನ್ನ
ಚಿಕ್ಕ ಬಾಕ್ಲೆ ಹಚ್ಬೇಕಿಲ್ಲ, ನೀ ಹಂಗ ಬಂದಿ.
ಏ ಇವ ಶಿವ ತೆಗೆದು ಬಂದ ನಾನು. ಶಿವರಾಜ ಅವ್ಯಾಡ ಇಟ್ಟು ಚೆನ್ನಾಗಿ ಮಡ್ಚಿಟ್ಟು.
ತವ ಎರಡು ಎಕ್ಸ್ಟ್ರಾ ಇರೋದು.
ಅವನ ಇರ್ಲೋಗ್.
ನಾ ಏನತ್ಕೊಲಿ ಇದು ನನಗ ಪದ್ದು ಚಿಕ್ಕಿಗೆ ಅದು.
ಇಲ್ಲೊಂದು ಇಟ್ಟಾರ ನೋಡು. ಅಲ್ಲೊಂದು ಐತಿ.
ಅ- ಅದ ಜೀವನ ಹಸ್ತಿತ್ಲ ಒಂದಿನ ನಿಮಗ ಇನ್ನು ಅವ ಬೆಚ್ಚಗಿರ್ತಾವ.
ಏ ದಪ್ಪ ಐತಿ, ಚಲೋ ಬಿಸಿ ಐತದ.
ಬಿಸಿ.